ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ. ಮೈಸೂರು ವಾರ್ಡ್ ಸಂಖ್ಯೆ 37, ವಲಯ ಕಚೇರಿ 9, ನರಸಿಂಹರಾಜ ಕ್ಷೇತ್ರದಲ್ಲಿ ಗುರುರಾಜ ಬಡಾವಣೆಯಲ್ಲಿ ಇರುವ ಉದ್ಯಾನವನದಲ್ಲಿ ಸುಮಾರು 5-6 ತಿಂಗಳ ಹಿಂದೆ ವ್ಯಾಯಾಮ ಮಾಡುವ ವಾಸ್ತು ಮುರಿದಿದೆ. ಆದರೂ ಸಹ ಇನ್ನೂ ರಿಪೇರಿ ಮಾಡಲು ಮುಂದಾಗದೇ ಇರುವುದು ದುರದೃಷ್ಟಕರ. ಇದರಿಂದ ಸುಮಾರು ಹಿರಿಯ ನಾಗರಿಕರಿಗೆ ಕಬ್ಬಿಣದ ತುಂಡು ತಗಲಿ ಗಾಯಗಳಾಗಿವೆ. ಇವತ್ತು ಮಾಡುತ್ತಾರೆ, ನಾಳೆ ಮಾಡುತ್ತಾರೆ ಅಂತ ಸ್ಥಳೀಯ ವಾಯುವಿಹಾರಕ್ಕೆ ಬರುವ ಹಿರಿಯ ನಾಗರಿಕರು ಸುಮಾರು 5-6 ತಿಂಗಳು ಸುಮ್ಮನೆ ಇದ್ದರು. ಆದರೆ ಇಲ್ಲಿಯ ತನಕ ಮಾಡದೇ ಇರುವ ಕಾರಣ ನಮ್ಮ ಬಳಗದ ಗಮನಕ್ಕೆ ತಂದಿದ್ದಾರೆ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ಇದನ್ನು ಸರಿಪಡಿಸಲು ಮುಂದಾಗಬೇಕು. ಇಲ್ಲದಿದ್ದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವಲಯ ಕಚೇರಿ 9 ಗಾಯತ್ರಿಪುರಂ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಒತ್ತಾಯಿಸುತ್ತೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉದ್ಯಾನವನದಲ್ಲಿ ವ್ಯಾಧಿಯು ವಿವರಕ್ಕೆ ಬರುವ ಮಂಜುನಾಥ್ ಶೆಟ್ರು, ಹನುಮಂತು, ಗಿರೀಶ್, ದಿವ್ಯಾ, ರೂಪಾ, ಕಮಲಾಕ್ಷಿ ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮುಂಜಾನೆ ಹೊತ್ತಲ್ಲಿ ಹಿರಿಯ ನಾಗರಿಕರು, ಯುವಕರು, ಮಹಿಳೆಯರು ವಾಯುವಿಹಾರಕ್ಕೆ ಬರುವಂತ ಒಂದು ಗುರುರಾಜ ಬಡಾವಣೆಯಲ್ಲಿ ಇರ್ತಕ್ಕಂಥ ಉದ್ಯಾನವನದಲ್ಲಿ ನೋಡಿ ವ್ಯಾಯಾಮ ಮಾಡುವಂತ ವಸ್ತು ಸುಮಾರು 4-5 ತಿಂಗಳಿಂದ ಮುರಿದೋಗಿದೆ. ಇದನ್ನ ರೆಡಿ ಮಾಡುವಂತ ಅಧಿಕಾರಿಗಳು ಅವರ ಬೇಜವಾಬ್ದಾರಿ ತಂದಿಂದ ಇದೇ ರೀತಿ ಬಿದ್ದಿದೆ. ಮೊನ್ನೆ ಒಬ್ರು ಹಿರಿಯ ನಾಗರಿಕರು ಎಡವಿ ಬಿದ್ದೋಗಿದ್ರು. ಈ ಒಂದು ರಾಡು ಇದೆ ನೋಡಿ, ಈ ರಾಡು ತಾಕಿ ಪಾಪ ಅವ್ರಿಗೆ ಕಾಲು ನೋವಾಯ್ತು. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನೋಡಿ, ಇದು 100ಕ್ಕೆ 80 ಭಾಗ ಗುಜ್ರಿಯಿಂದ ತಂದು ಹಾಕಿರ್ತಕ್ಕಂಥ ಗುಜ್ರಿ ಮಾಲ್ ಇದು. ಗುಜ್ರಿ ಉಪ್ಕಲ್ಲೆ ಮಾಡ್ತಾರೆ ನೋಡಿ, ಅವ್ರ ಹತ್ರ ತಂದು ಹಾಕಿರೋ ಮಾಲು. ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಅವ್ರಿಗೆ ನಾಚಿಕೆ ಆಗಲ್ವಾ ಅಂತ. ಹಿರಿಯ ನಾಗರಿಕರು, ಯುವಕರು ಆಟ ಆಡೋಂಥ ಸಂದರ್ಭದಲ್ಲಿ, ಅಕಸ್ಮಾತ್ ವಾಯುವಿಹಾರ ಮಾಡುವಂಥ ಸಂದರ್ಭದಲ್ಲಿ, ವ್ಯಾಯಾಮ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಮತ್ತೆ ಏನಾದರೂ ಅವಘಡ ಸಂಭವಿಸಿದ್ರೆ ಯಾರು ಹೊಣೆ? ಶುಗರ್ ಪೇಷಂಟ್ಗೆ ಏನಾದ್ರು ಸ್ವಲ್ಪ ತಾಕಿದ್ರೆ ಅದು ವಾಸಿ ಆಗಲ್ಲ ಗಾಯ. ದಯಮಾಡಿ ಈ ಕೂಡಲೇ ಗುರುರಾಜ ಬಡಾವಣೆಯಲ್ಲಿರ್ತಕ್ಕಂಥ ಉದ್ಯಾನವನದಲ್ಲಿ ವ್ಯಾಯಾಮ ಮಾಡುವಂಥ ವಸ್ತು ಮುರಿದೋಗಿ ಸುಮಾರು 3-4 ತಿಂಗಳ ಮೇಲಾಗಿದೆ. ಇಲ್ಲ ತಗೊಂಡೋಗಿ ಉಪ್ಗಳವ್ರಿಗಾರ ಕೊಟ್ಬಿಟ್ಟು ದುಡ್ಡು ಮಾಡ್ಕೊಳ್ಳಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಇಲ್ಲಾಂದ್ರೆ ಬಂದು ರೆಡಿನಾರ ಮಾಡಿ. ಏ ವಾನ್ಗೆಟ್ಟವೆ, ಮಾನ್ಗೆಟ್ಟವೆ, ಕುಳ್ಗೆಟ್ಟವೆ, ನಿಮ್ಗೆ ಏನಾರು ಉಗಿಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಹಾಗೂ ಇಲ್ಲಿ ಎಲ್ಲ ಈ ವಾಯುವಿಹಾರಕ್ಕೆ ಬರತಕ್ಕಂಥ ಹಿರಿಯ ನಾಗರಿಕರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಮತ್ತೆ ಆಗ್ರಹಿಸ್ತಾ ಇದ್ದೇವೆ. ಈ ಕೂಡಲೇ ಇದನ್ನು ಒಂದು ವಾರದೊಳಗೆ ರೆಡಿ ಮಾಡಬೇಕು. ವಾರ್ಡ್ ನಂಬರ್ 37, ವಲಯ ಕಚೇರಿ 9, ನರಸಿಂಹ ಕ್ಷೇತ್ರ ವಲಯ ಕಚೇರಿ 9 ಬರುತ್ತೆ. ಈ ಕೂಡಲೇ ಇದನ್ನ ನಿಮ್ಗೆ ಹಾಕ್ತೀವಿ ವಿಡಿಯೋನ. ಈ ಸುದ್ದಿನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ. ಎಚ್ಚೆತ್ಕೊಂಡು ರೆಡಿ ಮಾಡಿದ್ರೆ ಉತ್ತಮ, ಇಲ್ಲಾಂದ್ರೆ ವಲಯ ಕಚೇರಿ ಮುಂದೆ ನಾವೆಲ್ಲ ಹಿರಿಯ ನಾಗರಿಕರು ಹೋರಾಟ ಮಾಡುವುದರ ಮೂಲಕ ನಿಮಗೆ ಕಪ್ಪು ಪಟ್ಟಿ ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ BR Ambedkar ಅವರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.